ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇದೊಂದು ಹೊಸ ಪ್ರೊಫೈಲ್ ಮತ್ತು ಒಂದು ಹೊಸ ಕತೆ ಜೊತೆ ನಿಮ್ಮ ಮುಂದೆ ತಂದಿದ್ದೇನೆ. ಆದಷ್ಟು ವಿಡಿಯೋನ ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಹೆಸರು ಆರಾಧ್ಯ ಹೆಗಡೆ, ವಯಸ್ಸು ಮೂವತ್ತ್ನಾಲ್ಕು ವರ್ಷ, ನಗರ ಬೆಂಗಳೂರು, ಕರ್ನಾಟಕ, ಎತ್ತರ ಐದು ಅಡಿ ನಾಲ್ಕು ಇಂಚು, ಶಿಕ್ಷಣ M B M M com, ಉದ್ಯೋಗ ಅಕೌಂಟ್ಸ್ ಮ್ಯಾನೇಜರ್, ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಅಂತೇಳಿ ತಿಳಿಸಿದ್ದಾರೆ. ತಿಂಗಳಿಗೆ ಸಂಬಳ ಒಂದು ಲಕ್ಷ ಹತ್ತು ಸಾವಿರ ಇದೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ವೈವಾಹಿಕ ಸ್ಥಿತಿ ವಿಚ್ಛೇದನ, second marriage ಅಂತ ತಿಳಿಸಿದ್ದಾರೆ. ಮಕ್ಕಳಿಲ್ಲ ಅಂತ ಇವರು ತಿಳಿಸಿದ್ದಾರೆ ಸ್ನೇಹಿತರೆ. ನೀವು ನೋಡ್ಬೋದು, ಪ್ರೊಫೈಲ್ ಕೂಡ ತುಂಬ ಚೆನ್ನಾಗಿದೆ ಮತ್ತು ಇವರ ಜೀವನದ ಒಂದು ಸಣ್ಣ ಕತೆ ಕೂಡ ಇದರಲ್ಲಿದೆ. ಕುಟುಂಬ: ತಂದೆ ನಿವೃತ್ತ ಸರ್ಕಾರಿ ಉದ್ಯೋಗಿ, ತಾಯಿ ಗೃಹಿಣಿ, ಒಬ್ಬ ಅಣ್ಣ, ವಿವಾಹಿತ ಅಂತ ಹೇಳಿದ್ದಾರೆ. ಆಸಕ್ತಿಗಳು ಪುಸ್ತಕ ಓದುವುದು, ಟ್ರಾವೆಲ್, ಅಡಿಗೆ ಮಾಡುವುದು, ದೇವಸ್ಥಾನಕ್ಕೆ ಹೋಗುವುದು. ಸ್ವಭಾವ ಮಿದುವ ಸ್ವಭಾವ, ಒಳ್ಳೆಯ ಗುಣಗಳ ಹೊಂದಿರುವವರು ಅಂಥೇಳಿ ತಿಳಿಸಿದ್ದಾರೆ. ತುಂಬ ಒಳ್ಳೆಯ ಗುಣ ಹೊಂದಿದ್ದಾರಂತೆ ಸ್ನೇಹಿತರೆ. ತುಂಬ ಚೆನ್ನಾಗಿ ಕೂಡ ಇದ್ದಾರೆ. ಇವರ ಫ್ಯಾಮ್ಲಿ ಕೂಡ ತುಂಬ ಚೆನ್ನಾಗಿದೆ. ಆರಾಧ್ಯ ಯಾವತ್ತೂ ಪರಿಪೂರ್ಣ ಮದುವೆ ಹುಡುಕಲಿಲ್ಲ. ಅವಳು ಹುಡುಕಿದ್ದು ಮನಸ್ಸಿನ ಶಾಂತಿ. ಮೊದಲು ಮದುವೆಯಲ್ಲಿ ಅವಳು ಸಂತೋಷವಾಗಿ ಇದ್ದಳು. ಕೆಲವು ವರ್ಷಗಳ ಕಳೆದ ಮೇಲೆ ತನ್ನನ್ನೇ ಕೇಳಿದ ಕಳೆದುಕೊಳ್ಳುತ್ತಿದ್ದಳು. ಅಂದರೆ ಅವರು ಸ್ವಲ್ಪ ದಿನ ಮಾತ್ರ, ಅವರ ಕೆಲವೊಂದು ವರ್ಷ ಮಾತ್ರ ಅವರ ಜೀವನ, ಮದುವೆ ಜೀವನ ತುಂಬ ಚೆನ್ನಾಗಿತ್ತು, ಸಂತೋಷವಾಗಿ ನಡೀತಾ ಇತ್ತು ಅಂತ ತಿಳಿಸಿದ್ದಾರೆ ಸ್ನೇಹಿತರೆ. ಆಮೇಲೆ ಅವರ ಮದುವೆ ಆದ ನಂತರ ಕೆಲವೊಂದು ಅಡಚಣೆ ಮತ್ತು ಕೆಲವೊಂದು ಕೊರತೆಗಳು ಅವರ ಜೀವನದಲ್ಲಿ ಬಂತು ಅಂತ ಹೇಳಿದ್ದಾರೆ. ಕಾರಣ ಮಕ್ಕಳು ಆಗಲಿಲ್ಲ ಅಂತ ಮನೆಯಲ್ಲಿ ಗಂಡ ಮತ್ತು ಅತ್ತೆ ಮಾವ ಕಿರುಕುಳ ಜಾಸ್ತಿ ಆಯಿತು. ಅದರಿಂದ ಅವಳು ಬೇಸತ್ತು ಹೋದಳು. ಆಮೇಲೆ ಅವಳ ಗಂಡ ವಿಚ್ಛೇದನ ನೀಡಲು ತೀರ್ಮಾನಿಸಿದರು ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಅವರಿಗೆ ಮಕ್ಕಳಾಗಲಿಲ್ಲ ಅಂತೆ, ಅದೇ ಕಾರಣಕ್ಕೋಸ್ಕರ ಅವರ ಗಂಡ ಅವರಿಗೆ ವಿಚ್ಛೇದನ ನೀಡಲು ಮುಂದಾದ್ರು ಅಂಥೇಳಿ ತಿಳಿಸಿದ್ದಾರೆ. ಇವಾಗ ಯಾರೇ ಆಗಲಿ ಮಕ್ಕಳಾಗಿಲ್ಲ ಅಂದರೆ ಅದೇ ಕೆಲಸವನ್ನೇ ಜಾಸ್ತಿ ಮಾಡ್ತಾರೆ ಸ್ನೇಹಿತರೆ. ವಿಚ್ಛೇದನದ ನಂತರ ಆರಾಧ್ಯ ಬದುಕು ಒಂಟಿ ಆಯಿತು. ಆದರೆ ಅವಳು ಭಯ ಬೀಳಲಿಲ್ಲ. ಮತ್ತೆ ಅವಳು ಒಂದು ನಿರ್ಧಾರಕ್ಕೆ ಬಂದಳು. ನಾನು ಇನ್ನೂ ಒಂದು ಮದುವೆ ಯಾಕೆ ಆಗಬಾರದು ಅಂಥೇಳಿ ತೀರ್ಮಾನ ತಗೊಂಡ್ರು ಸ್ನೇಹಿತರೆ. ಯಾಕಂದರೆ ಯಾವುದೇ ಹೆಣ್ಣಾಗಲಿ ಒಂಟಿ ಜೀವನ ಯಾರಿಗಾದರೂ ಬೇಸರ ಆಗೇ ಆಗುತ್ತೆ. ಅದಕ್ಕೋಸ್ಕರ ಅವರು ಆ ತೀರ್ಮಾನವನ್ನು ತಗೊಂಡ್ರು ಅಂತ ಹೇಳ್ತಾರೆ. ಈಗ ಅವರು ಬಯಸುತ್ತಿರುವ ಹುಡುಗ ಕಳೆದ ಜೀವನದ ಬಗ್ಗೆ ಕೇಳಬಾರದು, ಅವರನ್ನು ಕೀಳಾಗಿ ನೋಡಬಾರದು, ವಿಚ್ಛೇದನ ವಿಚ್ಛೇದಿತೆ ಅಂತ ಅನ್ನಬಾರದು ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಆಮೇಲೆ ಹುಡುಗನ ಗುಣಗಳು: ವಯಸ್ಸು ಮೂವತ್ತಾರರಿಂದ ನಲವತ್ತು ವರ್ಷ ಒಳಗೆ ಇರಬೇಕು, ಒಳ್ಳೆಯವರಾಗಿರಬೇಕು, ಸಂಬಳ ಕಡಿಮೆ ಇದ್ದರೂ ಪರವಾಗಿಲ್ಲ, ನನ್ನನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು, ನನ್ನ ಜೊತೆ ಸಂತೋಷವಾಗಿ ಇರಬೇಕು ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಕೆಲಸ ಯಾವುದೇ ಮಾಡಲಿ, ಯಾವುದೇ ಥರ ಇದ್ದರೂ ಪರವಾಗಿಲ್ಲ, ಹುಡುಗ ಯಾವುದೇ ಥರ ಇದ್ದರೂ ಪರವಾಗಿಲ್ಲ ಅಂತ ಹೇಳಿದರೆ ಅವ್ರನ್ನ ಮಾತ್ರ ಚೆನ್ನಾಗಿ ಅವರ ಕಳೆದ ಜೀವನದ ಬಗ್ಗೆ ಯಾವುದೇ ಚರ್ಚೆ ಮಾಡದಿರ ಚೆನ್ನಾಗಿ ನೋಡ್ಕೋಬೇಕಂಥೇಳಿ ತಿಳಿಸಿದ್ದಾರೆ. ಸಮಾಜ ಹೇಳಿತು ಮತ್ತೆ ಮದುವೆ ಯಾಕೆ, ಹೆಣ್ಣಿಗೆ ಇಷ್ಟು ಸ್ವತಂತ್ರ ಬೇಡ, ಜನ ಏನು ಹೇಳುತ್ತಾರೆ, ಸಮಾಜದ ಬಗ್ಗೆ ನನಗೆ ಬೇಸರ ಇಲ್ಲ, ನನ್ನ ಬದುಕು ನನ್ನ ಹಕ್ಕು, ನಾನು ಬದುಕಬೇಕು, ಸಮಾಜದಲ್ಲಿ ಹೆಣ್ಣಿಗೂ ಬದುಕಲು ಹಕ್ಕಿದೆ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಯಾಕಂದರೆ ಒಂಟಿ ಹೆಣ್ಣಿಗೆ ಸಮಾಜ ತುಂಬ ತುಂಬ ಜನನೇ ಮಾತಾಡ್ತಾರೆ. ಯಾಕಂದರೆ ತುಂಬ ಥರದ ವಿಧಗಳಿಂದ ಮಾತಾಡ್ತಾರೆ. ಅದನ್ನೆಲ್ಲ ಅವರು ಯಾವುದೇ ಕಿವಿಯೊಳಗೆ ಹಾಕದೆ ಅವರ ಬದುಕನ್ನು ಅವರು ಸ್ವಂತ ಕಟ್ಕೋಬೇಕಂತೇಳಿ ಒಂದು ತೀರ್ಮಾನವನ್ನು ತಗೊಂಡಿದ್ದಾರೆ. ಆದರೆ ಆರಾಧ್ಯ ಕೇಳಿದಳು, ಒಮ್ಮೆ ತಪ್ಪಾದ ಸಂಬಂಧದಿಂದ ಹೊರಬಂದ ಹೆಣ್ಣು ಮತ್ತೆ ಸಂತೋಷ ಆಯ್ಕೆ ಮಾಡಬಾರದೆ? ಇವತ್ತು ಅವಳ ಹೇಳ್ತಾಳೆ, ನಾನು ವಿಚ್ಛೇದಿತ ಅಲ್ಲ, ನಾನು ನನ್ನ ಜೀವನವನ್ನು ಮತ್ತೆ ಆಯ್ಕೆ ಮಾಡಿದ ಹೆಣ್ಣು ಅಂಥೇಳಿ ಹೇಳ್ತಾರೆ ಸ್ನೇಹಿತರೆ. ಯಾಕಂದರೆ ಸಮಾಜದಲ್ಲಿ ಪ್ರತಿಯೊಂದು ಹೆಣ್ಣಿಗೂ ಬದುಕಲು ಹಕ್ಕಿದೆ ಮತ್ತು ಅವ್ರಿಗೆ ಕೂಡ ನಮ್ಮ ಸಮಾನತೆ ಇದೆ ಅಂತ ನಾನು ಹೇಳ್ತೀನಿ. ಅವರು ಕೂಡ ಬದುಕಲು ಬಿಡಿ, ನೀವು ಕೂಡ ಬದುಕಿ ಅಂತ ನಾನು ಹೇಳ್ತೀನಿ. ಎಲ್ಲ ವಿವರಗಳು ಕಾಲ್ಪನಿಕ, Awareness purpose ಮಾತ್ರ. ಇದು ಮದುವೆ ಜಾಹೀರಾತು ಅಲ್ಲ, ಇದು ಒಂದು ಸಮಾಜ ಜಾಗೃತಿ ಸಂದೇಶ, ವಿಚ್ಛೇದನ ಅಂತ್ಯ ಅಲ್ಲ, ಎರಡನೇ ಮದುವೆ ತಪ್ಪಲ್ಲ, ಸಂತೋಷ ಆಯ್ಕೆ ಮಾಡುವುದು ಅಪರಾಧ ಅಲ್ಲ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಆದಷ್ಟು ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಥೆಯಿಂದ ಇನ್ನೊಂದು ಹೆಣ್ಣಿಗೆ ಸ್ಫೂರ್ತಿ ಆಗಲಿ, ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ನಾನು ಹೇಳ್ತೀನಿ. ಆದಷ್ಟು ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ, ನಾವು ನಿಮ್ಮನ್ನು ಸಂಪರ್ಕ.